ಹೆಣ್ಣು ಹೇಗಿರಬೇಕು? ಅತಿ ಹೆಚ್ಚು ಮಾತನಾಡಿದರೆ ವಾಚಾಳಿ ಎನ್ನುವರು. ನಗುನಗುತ್ತಾ ಇದ್ದರೆ ನಂಬಬೇಡಿ ಎನ್ನುವರು. ಹೆಣ್ಣು ಸುಮ್ಮನಿದ್ದರೆ ಮೂದೇವಿ ಎನ್ನುವರು. ಅತ್ತರೆ ಊರು ಹಾಳು ಮಾಡುವವಳು ಎನ್ನುವರು. ಹೊಂದಿಕೊಂಡು ಹೋದರೆ ನಾಟಕ ಮಾಡುವವಳು ಎನ್ನುವರು. ಒಬ್ಬಳೇ ಕೆಲಸ ಮಾಡಿದರೆ ಯಾರನ್ನೂ ಕರೆಯುವುದಿಲ್ಲ ಎನ್ನುವರು. ಕೆಲಸಕ್ಕೆ ಕರೆದರೆ ಸರಿಗಟ್ಟುವವಳು ಎನ್ನುವರು. ಕೇಳಿ ಮಾಡಿದರೆ ಏನೂ ಗೊತ್ತಿಲ್ಲದವಳು ಎನ್ನುವರು. ಕೇಳದೆ ಮಾಡಿದರೆ ಕಾರುಬಾರು ನಡೆಸುವವಳು ಎನ್ನುವರು. ಸಿಂಪಲ್ ಆಗಿದ್ದರೆ ಅಂದವಿಲ್ಲದವಳು ಎನ್ನುವರು. ಸಿಂಗರಿಸಿಕೊಂಡರೆ ಆಡಂಬರದವಳು ಎನ್ನುವರು. ಮನೆತನದ ಕಾಳಜಿ ಮಾಡಿದರೆ ಇವಳೊಬ್ಬಳಿಗಿದೆಯೇನೋ ಎನ್ನುವರು. ಕಾಳಜಿ ಮಾಡದಿದ್ದರೆ ನಿರ್ಲಕ್ಷ್ಯದವಳು ಎನ್ನುವರು. ವ್ರತ ಪೂಜೆ ಮಾಡಿದರೆ ಗೌರಮ್ಮ ಎನ್ನುವರು. ಏನೂ ಮಾಡದಿದ್ದರೆ ಸಂಸ್ಕಾರ ಇಲ್ಲದವಳು ಎನ್ನುವರು. ಹೆಣ್ಣನ್ನು ಹೇಗಿದ್ದರೆ ಇಷ್ಟಪಡುವರು? ಹೆಣ್ಣು ಹೇಗಿದ್ದರೆ ಹೊಗಳುವರು? ಹೆಣ್ಣು ಸಂಸಾರದ ಭಾರ, ಕಷ್ಟಗಳು, ಕಣ್ಣೀರು, ನೋವು, ನಲಿವುಗಳ ಮಧ್ಯೆ ನಿಮ್ಮ ಕಷ್ಟ ನೋವುಗಳನ್ನು ಅವರಿಗೆ ಹೊರಿಸಬೇಡಿ, ಹೊರಲು ಆಗುವುದಿಲ್ಲ. ಅವರಿಗೆ ಅವರದ್ದೇ ಆದ ಹೊಣೆ ಇವೆ. ಅದನ್ನೆಲ್ಲ ಅನುಭವಿಸಿ ಹೊತ್ತು ತನ್ನ ಸಣ್ಣ ಸಂತೋಷ, ಆಸೆಗಳು ಎಲ್ಲವನ್ನೂ ದೂರ ಮಾಡಿಕೊಂಡು ತ್ಯಾಗಮಯಿ ಹೆಣ್ಣು. ತಂದೆ ತಾಯಿಗಳ ಆಸೆ ಕನಸಿಗೆ ಬೆಲೆ ಕೊಟ್ಟು ಪರಿಚಯವೇ ಇಲ್ಲದವರ ಜೊತೆ ಮೂರುಗಂಟು ಹಾಕಿಸಿಕೊಂಡು ಜೀವನ ಪರ್ಯಂತ ಜೀವನ ಸಾಗಿಸುವ ಹೆಣ್ಣು ತನ್ನ ಮಕ್ಕಳಿಗಾಗಿ, ತನ್ನ ಕುಟುಂಬದವರಿಗಾಗಿ ಇಡೀ ಸರ್ವಸ್ವ ಸವೆಸುವ ತ್ಯಾಗಮಯಿ. ಗಂಡನ ಕೊನೆಗಾಲದಲ್ಲಿ ಆತನ ಜೊತೆಯಾಗಿದ್ದು ಆತನಿಗೆ ತಾಯಿಯಾಗುವಂತಹ ತಾಯ್ತನದ ಮಹತ್ವವನ್ನು ಹೊಂದಿರುವಂತಹ ಜೀವಿ ಹೆಣ್ಣು. ಹೆಣ್ಣನ್ನು ಯಾರೂ ಅವಮಾನಿಸಬಾರದು, ಹೆಣ್ಣನ್ನು ಗೌರವಿಸಬೇಕು ಮತ್ತು ಹೆಣ್ಣು ಹೇಗಿರಬೇಕು ಎಂಬ ಚೌಕಟ್ಟು ಹಾಕುವುದನ್ನು ಮೊದಲು ಬಿಡಬೇಕು. ಆಕೆಗೆ ಇರುವ ಸ್ವಾತಂತ್ರ್ಯವನ್ನು ಆಕೆ ಅನುಭವಿಸಲು ಅವಕಾಶ ಕಲ್ಪಿಸಬೇಕು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಕೇಳುತ್ತಾ ಧನ್ಯವಾದಗಳು.